ನಾನೇನೇನೆಲ್ಲ ಮಾಡ್ತೀನೋ ಎಲ್ಲ ಕೆಲಸನೂ ನನ್ನ ಅಟಾರ್ನಿ ಮಾಡಬಹುದು ಅಂತ ಬರ್ದ್ಕೊಡೋದು ಜನರಲ್ ಪವರ್ ಆಫ್ ಅಟಾರ್ನಿ. ಅದು ಬರೀ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹೋಗಿ ರಿಜಿಸ್ಟರ್ ಮಾಡೋದು ಅಷ್ಟೇ ಕೆಲಸ. ಇಷ್ಟು ನಿರ್ದಿಷ್ಟವಾದ ಕೆಲಸನ ಮಾಡು ಅಂತ ಕೊಡೋದು special power of attorney. G P A ಹೋಲ್ಡರ್ಗಳೇನಿರ್ತಾರೆ ಇವ್ರು ಯಾವುದೇ ರೀತಿ ಪ್ರಾಪರ್ಟಿಗಳನ್ನ ಮಾರಾಟ ಮಾಡಂಗಿಲ್ಲ, ಅಂಥವ್ರ ಹತ್ರ ಯಾವುದೇ ಪ್ರಾಪರ್ಟಿಗಳನ್ನ ಖರೀದಿ ಮಾಡಂಗಿಲ್ಲ. ಪವರ್ ಆಫ್ ಅಟಾರ್ನಿಗಳಂದ್ರೆ ಏನು? ಪವರ್ ಆಫ್ ಅಟಾರ್ನಿಗಳ ಮುಖೇನ ನಾವು ಆಸ್ತಿನ ಖರೀದಿ ಮಾಡಬಹುದಾ, ಮಾರಾಟ ಮಾಡಬಹುದಾ ಅಂತ ನಿಮ್ಮ ಪ್ರಶ್ನೆ. ಪವರ್ ಆಫ್ ಅಟಾರ್ನಿಗಳಲ್ಲಿ ಹಲವಾರು ವಿಧ. ಇದರಲ್ಲಿ irrevocable power of attorney, revocable power of attorney, general power of attorney, special power of attorney, durable power of attorney, limited power of attorney, medical power of attorney, ಈ ರೀತಿ ಹಲವಾರು ವಿಧಗಳಲ್ಲಿ ಮುಖ್ಯವಾಗಿ ಚಾಲ್ತಿಯಲ್ಲಿರುವಂಥದ್ದು ಜಿ ಪಿ ಎ ಮತ್ತು S P A. G P A ಅಂತ ಅಂದರೆ general power of attorney, S P A ಅಂತ ಅಂದರೆ special power of attorney. ಜ ಜನರಲ್ ಪವರ್ ಆಫ್ ಅಟಾರ್ನಿ ಅಂತ ಅಂದರೆ ಸಾಮಾನ್ಯ ಅಧಿಕಾರ ಪತ್ರ. ಸಾಮಾನ್ಯ ಅಧಿಕಾರ ಪತ್ರ ಅಂತ ಅಂದರೆ ನನ್ನ ಅನುಪಸ್ಥಿತಿಯಲ್ಲಿ ನಾನು ಯಾರನ್ನ ಅಟಾರ್ನಿ ಅಪಾಯಿಂಟ್ ಮಾಡ್ತೀನೋ ಅವರು ನಾನು ಮಾಡೋ ಅಂತ ಎಲ್ಲ ಕೆಲಸನೂ ಸಹ ಅವ್ರು ಮಾಡ್ಬೋದು. ನನ್ನ ಅನುಪಸ್ಥಿತಿ, ಉದಾಹರಣೆಗೆ ನಾನು ಯಾವುದೋ ಹೊರಗಡೆ ದೇಶಕ್ಕೆ ಹೋಗಿರ್ತೀನಿ, ನನಗೆ ಯಾವುದೋ ಆರೋಗ್ಯ ಸಮಸ್ಯೆ ಇರ್ತದೆ, ನಾನು ಯಾವುದೋ ಆ ಪದೇ ಪದೇ ಆ ಕಚೇರಿಗಳಿಗೆ ಓಡಾಡೋಕೆ ಆಯ್ತಾ ಇರಲ್ಲ due to my personal reasons, X Y Z reasons ಹಿಂಗೆಲ್ಲ ಇರ್ತದೆ. ಅಂಥ ಸಂದರ್ಭದಲ್ಲಿ ನಾನು ನಾನೇನೇನೆಲ್ಲ ಮಾಡ್ತೀನೋ ಎಲ್ಲ ಕೆಲಸನೂ ನನ್ನ ಅಟಾರ್ನಿ ಮಾಡಬಹುದು ಅಂತ ಬರ್ದ್ಕೊಡೋದು ಜನರಲ್ ಪವರ್ ಆಫ್ ಅಟಾರ್ನಿ. ಅದರಲ್ಲಿ ಎಲ್ಲ ಕೆಲಸನೂ ಆತ ಮಾಡಬಹುದು. ಇನ್ನೊಂದು S P A, special power of attorney. Special power of attorney ಅಂತ ಅಂದ್ರೆ ಸ್ಪೆಸಿಫಿಕ್ ಆಗಿ ಇಂಥ ಕಾರ್ಯನಿರ್ವಹಿಸೋದಕ್ಕೆ ಅಂತಾನೆ ಕೊಡೋ ಅಂಥದ್ದು. ಈಗ ಉದಾಹರಣೆಗೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹೋಗಿ ರಿಜಿಸ್ಟರ್ ಮಾಡಪ್ಪ, ಬರೀ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹೋಗಿ ರಿಜಿಸ್ಟರ್ ಮಾಡೋದು ಅಷ್ಟೇ ಕೆಲಸ. ಈಗ ಹೋಗಿ ಗಾಡಿನ ಇಲ್ಲಿಂದ ಅಲ್ಲಿಗೆ ತಗೊಂಡು ಹೋಗೋದಕ್ಕೆ ಅಷ್ಟೇನೆ ಇದು. ಮೈಸೂರಿನ ಬೆಂಗಳೂರಿಗೆ ಗಾಡಿ ವಾಹನ ಚಲಾಯಿಸೋದಕ್ಕೆ ಮಾತ್ರನೇ ಈ ಇರೋ ಅಂತ ಪವರ್ ಆಫ್ ಅಟಾರ್ನಿ. ಈ ಥರ ಇಂತಿಷ್ಟು ನಿರ್ದಿಷ್ಟವಾದ ಕೆಲಸನ ಮಾಡು ಅಂತ ಕೊಡೋದು ಸ್ಪೆಷಲ್ ಪವರ್ ಆಫ್ ಅಟಾರ್ನಿ. ಇನ್ನು ಅದೇ ರೀತಿ ಲಿಮಿಟೆಡ್ ಪವರ್ ಆಫ್ ಅಟಾರ್ನಿ. ಈ ಲಿಮಿಟೆಡ್ ಆ್ಯಕ್ಟ್ಗೋಸ್ಕರ ಲಿಮಿಟೆಡ್ ಪೀರಿಯಡಲ್ಲಿ ನಾವು ಫಿಕ್ಸ್ ಮಾಡಿಬಿಟ್ಟು ಬರೆಯೋಂಥದ್ದು. ಈ ಆರು ತಿಂಗಳು ಅವಧಿಗೆ ನಿನಗೆ ಈ ಪವರ್ ಆಫ್ ಅಟಾರ್ನಿ ಕೊಡ್ತಿದ್ದೀನಿ, ಆರು ತಿಂಗಳಾದ ಮೇಲೆ ಇದು ಆಟೋಮೆಟಿಕ್ ಆಗಿ ರಿವೋಕ್ ಆಗ್ತದೆ ಅಂತ ಹೇಳ್ಬಿಟ್ಟು ಕೊಡೋಂಥದ್ದು. ಇಷ್ಟೇ ಇರೋದು. ಈ ರೀತಿ ಏನು ಅಟಾರ್ನಿ ಹೋಲ್ಡರ್ ಇರ್ತಾರೆ ಅವರು ಆಸ್ತಿನ ಮಾರಾಟ ಮಾಡೋದಾದ್ರೂ ಆಗಲಿ ಖರೀದಿ ಮಾಡೋದಾದ್ರೂ ಆಗಲಿ ಸರ್ವೇ ಸಾಮಾನ್ಯ ಆಗಿತ್ತು. ಈ ರೀತಿಯಾಗಿ ಫ್ರಾಡುಲೆಂಟ್ ಆಕ್ಟಿವಿಟೀಸ್ ಜಾಸ್ತಿ ಆಯ್ತಾ ಇರೋದ್ರಿಂದ ಈಗ ವ್ಯಕ್ತಿ ತೀರೋಗ್ಬಿಟ್ಟಿರ್ತಾರೆ, ಅವರು ತೀರೋಗಿರೋದನ್ನ ಮರೆ ಮಾಡಿ ಎಲ್ಲ ಪವರ್ ಆಫ್ ಅಟಾರ್ನಿಗಳು ಸಹ ಡೈಸ್ ಅಲಾಂಗ್ ವಿತ್ ಪರ್ಸನ್. ಆ ವ್ಯಕ್ತಿ ತೀರೋದ ಮೇಲೆ ಈ ಪವರ್ ಆಫ್ ಅಟಾರ್ನಿಗಳದು ಕೆಲಸ ಮುಗೀತು, ಅದನ್ನ ವಾಪಸ್ ಏನು ಹಿಂದಿನ ಸ್ಟೇಟಸ್ ಇತ್ತು ಆ ಸ್ಟೇಟಸ್ಗೆ ಹೋಯ್ತದೆ. ಜಿ ಪಿ ಎ ಆಧಾರದ ಮೇಲೆ ಅವ್ರು ಯಾರು ಪ್ರಿನ್ಸಿಪಲ್ ವ್ಯಕ್ತಿ ಇರ್ತಾರೆ ಅವ್ರಿಗೆ ಮರೆ ಮಾಚಿ ಅಟಾರ್ನಿ ಹೋಲ್ಡರ್ಗಳು ಪ್ರಾಪರ್ಟಿಗಳನ್ನ ಸೇಲ್ ಮಾಡ್ತಿದ್ದಂಥದ್ದು ಕಡಿಮೆ ಮೊತ್ತಕ್ಕೆ, ಅವ್ರಿಗೇನು ಪ್ರಿನ್ಸಿಪಲ್ ಪಾರ್ಟಿಗೆ ಸಲ್ಬೇಕಾಗಿತ್ತು ಅಷ್ಟು ಅಮೌಂಟ್ ಸಲ್ಲದೆ ಇರೋಂಥದ್ದು, ಅವ್ರಿಗೆ ವಂಚನೆ ನಡೀತಿರೋದು, ಈ ರೀತಿ ಎಲ್ಲ ಸರ್ವೇ ಸಾಮಾನ್ಯ ಆಗೋಗಿತ್ತು. ಸಾವಿರಾರು ಕೇಸ್ಗಳು ನ್ಯಾಯಾಲಯಕ್ಕೆ ಬಂದು ಬರ್ಡನ್ ಆಯ್ತಾಯಿತ್ತು, ನ್ಯಾಯಾಲಯದ ಪ್ರೊಸೀಜರ್ಗೆ ಹ್ಯಾಂಪರ್ ಆಯ್ತಿತ್ತು. So that Supreme Court Ghanshyam versus Yogendra Rathi ಅನ್ನೋ ಒಂದು ಜಡ್ಜ್ಮೆಂಟ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪವರ್ ಆಫ್ ಅಟಾರ್ನಿ ಹೋಲ್ಡರ್ಗಳು ಯಾವುದೇ ರೀತಿ ಪ್ರಾಪರ್ಟಿಗಳನ್ನ ವಿತೌಟ್ ಕನ್ಸೆಂಟ್ ಆಫ್ ಪ್ರಿನ್ಸಿಪಲ್ ಅದನ್ನ ನೀವು ಸೇಲ್ ಮಾಡಕೂಡ್ದು ಅಂತ ಅಂದ್ಬಿಟ್ಟು ಅಬ್ಸರ್ವ್ ಮಾಡಿರುವಂಥದ್ದು ಮೇಡಮ್. ಆಗಿಂದ ಈ ಜಿ ಪಿ ಎ ಹೋಲ್ಡರ್ಗಳೇನಿರ್ತಾರೆ ಇವ್ರು ಯಾವುದೇ ರೀತಿ ಪ್ರಾಪರ್ಟಿಗಳನ್ನ ಮಾರಾಟ ಮಾಡಂಗಿಲ್ಲ, ಅಂಥವ್ರ ಹತ್ರ ಯಾವುದೇ ಪ್ರಾಪರ್ಟಿಗಳನ್ನ ಖರೀದಿ ಮಾಡಂಗಿಲ್ಲ. ಆ ರೀತಿ ಖರೀದಿ ಮಾಡಿರೋಂಥದ್ದು ಅವ್ರ ಓನ್ ರಿಸ್ಕಲ್ಲಿ ಖರೀದಿ ಮಾಡೋಂಥದ್ದು. ಆ ರೀತಿ ಖರೀದಿ ಮಾಡಿರೋಂಥ ಪ್ರಾಪರ್ಟಿಗಳಿಗೆ ಬ್ಯಾಂಕ್ ಅವರು ಲೋನು ಸಹ ಕೊಡಕ್ಕೆ ಬರೋದಿಲ್ಲ. ನಾಳೆ ದಿವಸ ಏನಾದ್ರೂ ಪ್ರಿನ್ಸಿಪಲ್ ಪಾರ್ಟಿ ಏನಾದ್ರೂ ಲಿಟಿಗೇಷನ್ ರೇಸ್ ಮಾಡ್ತು ಅಂತ ಅಂದ್ರೆ ಇವ್ರು ಏನ್ ಡಾಕ್ಯುಮೆಂಟ್ ಮಾಡ್ಕೊಂಡವ್ರು ಇದು ಸ್ಟ್ಯಾಂಡು ಸಹ ಆಗೋದಿಲ್ಲ. ಈ ಅಟಾರ್ನಿ ಪವರ್ ಆಫ್ ಅಟಾರ್ನಿಗಳಲ್ಲಿ ಎರಡು ತರ, ಒಂದು ಜಿ ಪಿ ಎ, ಒಂದು ಎಸ್ ಪಿ ಎ. ಇದು ಮುಖ್ಯವಾಗಿ ಚಾಲ್ತಿಲಿರೋಂಥ ಪವರ್ ಆಫ್ ಅಟಾರ್ನಿಗಳು.